ನಿತ್ಯ ಬರೋ ಕುತ್ಕೊಬಿಡ್ಲಾ? ಕುತ್ಕೋ ಕುತ್ಕೋ, ಏನು ಮಾಡ್ದೆ?
ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ತಂದೆ ತಾಯಿ ಮಾತನ್ನ ಕೇಳ್ತಾ ಇರಲಿಲ್ವಂತೆ. ಸೊ ಹಾಗೆ ಅಂದರೆ ತಂದೆ ತಾಯಿಗೆ ಹೊಡೆಯೋದು ಇದೆಲ್ಲ ಮಾಡ್ತಾ ಇದ್ರಂತೆ. ಸೊ ಮನನೊಂದ ತಂದೆ ತಾಯಿಗಳು ಇರೋನೊಬ್ಬ ಮಗ ಚೆನ್ನಾಗಿರಬೇಕು ಅಂತೇಳಿ ಸೊ ಬಸಪ್ಪನ ಹತ್ರ ಕರ್ಕೊಂಡು ಬರ್ತಾರೆ. ಬನ್ನಿ, ಬಸಪ್ಪನವರು ಅವ್ರಿಗೆ ಯಾವ ರೀತಿ ಆ ಒಂದು ತಕ್ಕ ಪಾಠವನ್ನು ಕಲಿಸ್ತಾರೆ, ಕೊನೆಗೆ ಯಾವ ರೀತಿ ತಾಯಿಯ ಕಾಲನ್ನು ಆ ಯುವಕ ತಪ್ಪಾಯಿತು ಅಂತ ಕೇಳ್ಕೊತಾರೆ ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಇನ್ನೇನು ನಾನು ಹೇಳ್ದೆ ಅವ್ವ ನಮ್ಮ ಅಪ್ಪ ಹೇಳ್ದಂಗ್ ಕೇಳ್ತೀನಿ ಅಂತ
ಕುತ್ಕೋ, ಏನಿಲ್ಲ, ಏನು ಮಾಡ್ದೆ? ಕುತ್ಕೋ.
ಇಟ್ಕಲ್ಲ ಪಾದ ಇಟ್ಕಲ್ಲ. ತಪ್ಪಾಯ್ತು ಕಪ್ಪ, ನಾನು ಇನ್ನು ಒಳ್ಳೆ ಬುದ್ಧಿ ಕಲ್ತ್ಕೊಯ್ತೀನಿ ಅನ್ನು. ಹ್ಮ್ ಅನ್ನು. ಕಾಲ್ ಹಿಡ್ಕಲ್ಲ ಕಾಲಂತೆ.
ಇರು ಇರು, ಅದೇನು ಹೇಳ, ಮಾತಾಡ ಮಾತಾಡಲಿ.
ಒಳ್ಳೆ
ಅಪ್ಪ ಅವಂಗ ಏನು ಅನ್ನೋದಿಲ್ಲ ಅಂತನ್ನು.
ಅವನ್ ಕೈಲಿ ಅನ್ಸ್ಬಿಡು ತಾಯಿ ತಂದೆ ಅಂತ. ಹಾ, ಬಂತು ರಂಗಾಯ್ತು. ತಾಯಿ ತಂದೆ ಸುದ್ದಿ ಎತ್ನಿಲ್ವಲ್ಲ.
ಕುತ್ಕೋ ಕುತ್ಕೋ ಕುತ್ಕೋ, ಓಡ್ಬೇಡ, ಕುತ್ಕಲ್ಲ, ಕುತ್ಕೋ, ಓಡ್ಬೇಡ.
ಅಪ್ಪ ಒಳ್ಳೇದ್ ಮಾಡ್ತಾರಪ್ಪ.
ಬಿಟ್ಬಿಡ್ತಾರೆ ಭಯ್ಯ, ಕುತ್ಕೋ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಆಯ್ತು ಬಲ ಬಲ ಇಲ್ಲಿ.
ಕ್ಯಾಣ ಮುದ್ದಾದ ಮಾಡಿ.
ಕುತ್ಕೋ, ಏನು ಓಡಬೇಡ, ಕುತ್ಕೋ. ಮನಿಕೋ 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 ಮನಿ, ಕಾಲಿಡ್ಕೊ ಮನಿಕೋ.
ನೀನು ಎದ್ರಕತನಕನ.
ಹಾಂ, ಹಿಡ್ಕ, ಕಾಲಿಡ್ಕೊ ಮನಿಕೋ.
ಅಪ್ಪ ಒಳ್ಳೇದ್ ಮಾಡ್ಕಪ್ಪ ನೀನು. ಅಂತದೇನು ಇಲ್ಲ ಕಣ, ಒಳ್ಳೇದ್ ಮಾಡ್ಕಪ್ಪ.
ಕಾಲಿಡ್ಕೋ ಮಕಡ್, ಕಾಲಿಡ್ಕೋ, ಹಿಡ್ಕೋ, ಕಾಲಿಡಿ, ಇಡಿ ಇಡಿ, ಬಿಡ್ಬೇಡ, ಇಡಿ ಇಡಿ, ಕಾಲಿಡಿ, ಹಿಡ್ಕೋ, ಕಾಲಿಡ್ಕೋ.
ಹಿಡಿಲ ಹಿಡ್ಕೋ.
ಅದೇನು ಹೇಳಿ ಹೇಳಿ ಈಗ ಉತ್ತರವ.
ತಪ್ಪಾಯ್ತು ಕಪ್ಪ, ಇನ್ನು ನಾನು ಏನು ಆ
ಮನೇಲಿ ಏನು ಅನ್ನೋದಿಲ್ಲ ಅಂತನ್ನೋ.
ಮನೇಲಿ ಮಾತಾಡುದ ಕೇಳ್ಕಂದ್ರಿ ಈಗ ಅಂದ್ರೆ ಪುನಃ ಶುರು ಮಾಡ್ಕತಾನ ನಮ್ಮ ಅಪ್ಪನೇ. ನಾನೇ ಅಂದ್ರೆ
ಹಿಡ್ಕೊ ಬಿಗಿಯಾಗಿ ಹಿಡ್ಕೊ, ಕೂತ್ಕೋ. ಏನು ಹೇಳಿ ಮಾತಾಡೋದೇನು ಇನ್ನು ಮಾಡೋದಿಲ್ಲ ಕಣಪ್ಪ ಅಂತನ್ನೋ. ತಂದೆ ತಾಯಿಗೆ ಏನು ಅನ್ನೋದಿಲ್ಲ ಅಂತ ಹೇಳು.
ಅವನೇ ಬಾಯಿ ಬಿಡುತ್ತೆ, ಸುಮ್ಮನೆ ಬಿಡಿ ನೀವು ಅಷ್ಟೇ.
ಹ್ಞೂ
ಒಳ್ಳೆ ಬುದ್ಧಿ ಕೊಡಪ್ಪ. ಆ ಓ
ಹ್ಞೂ ಇಸ್ಕೊ, ಪಾದ ಇಸ್ಕೊ ಸೈತೆ.
ಸುಮ್ನಿರ್ಲ.
ಹಾಂ, ಪಾದ ಇಸ್ಕೊ.
ಆ ಇನ್ನಾರ ಕಲಿ ಅಂತ.
ಹಟ್ಟಿಲಿ ಹಣ ಬಾಯಿಗೆ ಬಂದಂಗೆ ಆಡ್ತಾನ, ಅದೇನಾಗದೆ ಅಂತ
ಯಾಕ ನೀವೇನು ಮಾತಾಡ್ಬೇಡಿ, ಸುಮ್ನಿರಕ. ಈಗ ಅವ್ನು ಸುಮ್ ಸುಮ್ನೆ ಓಡಾಡ್ಸ್ತಾನೆ ತಿಳ್ಕೊಂಡಿದ್ರಿ ನೀವು? ಅವ್ನಿಗೆಲ್ಲ ಗೊತ್ತು.
ನಿನಗೂ ಅಷ್ಟೇ ತಪ್ಪು ಮಾಡಿದ್ರೆ. ಹ್ಞೂ
ಬನ್ನಿ, ನೀವು ಕುತ್ಕೊ ಬನ್ನಿ, ನೀವು ಕುತ್ಕೊಳ್ಳಿ. ನೀವು ಕುತ್ ನೀವು ಕೇಳು ಗಂಟ್ಲು, ನೀವು ಒಪ್ಕೋ ಗಂಟ್ಲು ಅವನು ಬಗ್ಗುದಿಲ್ಲ ಪುನಃ.
ನೀನ್ ಒಪ್ಕೋಬೇಕು.
ನೀನ್ ಒಪ್ಕೋಬೇಕು ಅಂತ.
ಅಪ್ಪ
ಓನರನ್ನ ಕಂಡಾಕ್ಬೇಕು.
ಅಯ್ಯೋ, ನಿನ್ ಬಾಯಲ್ಲಿ ನಮ್ಮ ಅವ್ವ ನಮ್ಮ ಅಪ್ಪ ಹೇಳ್ದಂಗೆ ಕೇಳ್ತೀನಿ ಅಂದ್ಯಲ್ಲ, ನೀನ್ ಅಂದ್ಯಲ್ಲ ನಿನ್ ಬಾಯಿ
ಕೂತ್ಕೋ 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 ಬಿಡು.
ಕುತ್ಕೋ ಕುತ್ಕೋ ಬಿಡು, ಕುತ್ಕೋ ಬಿಡು.
ಇಲ್ಲ ತಪ್ಪಾಯ್ತು ಅಂತ ಕಾಲು ಕಟ್ಕಲ್ಲ, ನೀನು ಅನ್ನೋದಿಲ್ಲ ಅಂತಲ್ಲ. ಕುಡ್ಕೋ ಮನಿಕ ಏನು ಮಾಡಿದ್ರ ಮನಿಕೋ ಮನಿಕಲ್ಲ ಮನಿಕ ಕೆಳಕ್ ಮನಿಕೋ ಕೂತ್ಕೋ, ಕೆಳಕ್ ಕೂತ್ಕೋ, ಇಬ್ರು ಕೂತ್ಕೊಳ್ಳಿ.
ಇನ್ನೇನ್ ಮಾತಾಡೋದಿಲ್ಲ ಅನ್ನಪ್ಪ. ಕೇಳ್ತೀನಿ ಕುಂತ್ಕೊಳ್ಳೋ,
ಕೂತ್ಕೋ, ಏನು ಮಾಡದ ಮಣಿಕ
ನಮ್ಮ ಅವ್ವ ನಮ್ಮ ಅಪ್ಪ ಹೇಳ್ದಂಗೆ ಕೇಳ್ತೀನಿ ಅಂದ್ಬಿಟ್ಟು ಕುಂತ್ಕಲ್ಲ.
ಕೂತ್ಕೋ ಕೆಳಕ.
ಜೋಡಿ ದಾಟಬಿಟ್ಟು ನಿನ್ ಪಾದಕ್ ಬರ್ತೀನಿ ಕಪ್ಪ, ಐನೂರ ಒಂದ್ ರೂಪಾಯಿ ನಿನ್ ಗೋಲಕ್ ಹಾಕಿಸ್ತೀನಿ.
ಇಲ್ಲ ಬತ್ತೀನಿ ಅಂತ ಹೊಂಟಾಗಿದ್ನಾಗ.
ಒಪ್ಕೋತಾ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಕೂತ್ಕಲ್ಲ, ಕಾಲಿಡ್ಕ ಕೂತ್ಕಲ್ಲ. ಆಯ್ತು ಕಣಪ್ಪ, ಬತ್ತೀನಿ ಅಂತ ಬರ್ಲಿಲ್ಲ ಕಣಪ್ಪ, ತಪ್ಪಾಯ್ತು ಅಂತ ಕೇಳ್ಕೊ.
ಮಾಡ್ತೀನಿ ಅನ್ನು.
ಹಿಡ್ಕೋ ಮನಿಕ ಕೆಳಕ್ ಮನಿಕ ಪಾದಡ್ಕ ಕೂತ್ಕಲ್ಲ.
ಸುಮ್ನಿರ್ಲ, ಶಾಂತಿ ಆಗಪ್ಪ ನಮ್ಮ ಅಪ್ಪ.
ಐದು ವಾರ ಕಾಲಾವಕಾಶ ಕೊಡಿ, ಹಿಡ್ಕೋ. ಆಯ್ತು, ಕಾಲು ಹಿಡ್ಕೋ.
ಇಟ್ಕಲ್ಲ ನಮ್ಮ ಅಪ್ಪನ ಅಪ್ಪ ಇನ್ನೇನು ಆಡೋದಿಲ್ಲ ಅಂತ
ಅಕ್ಕ, ನೀವು ಸುಮ್ನಿರ್ಬೇಕು, ಅವನ್ ಮನ್ಸ್ಪೂರ್ವಕ ಒಪ್ಕೋತಾ ಇಲ್ಲ.
ಐದು ವಾರ ಮಾಡ್ತೀನಿ ಕಣಪ್ಪ ಅಂತನು. ಹೋಸಲ ಹಂಗೆ ಮಾಡ್ಬಿಟ್ಟು ಹೊಂಟೋಗಿದೀಯ.
ಬರ್ತೀನಿ ಕಪ್ಪ, ಕರ್ಕೊಂಡು ಈ ಸತಿ ಸರ್ವಿಸ್ ಬಿಡಪ್ಪ, ಒಳ್ಳೇದ್ ಮಾಡ್ಕಪ್ಪ.
ಹಾಂ ಮೆಣಸ್ಕೆ ನಮ್ಮ ಅತ್ತೆ ಮೆಣಸ್ಕೆ ಮಂಗಲ್ದವ್ರು.
ದುಡ್ಡ ಸ್ವಾಮಿಗ ಆತ್ಮ ಎಷ್ಟ್ನಾರ ನಾ ಒಳ್ಳೆ ಬುದ್ಧಿ ಕಲ್ತ್ಕೊಯ್ತೀನಿ. ಅವ್ವ ಅಪ್ಪನ ಏನು ಅಂದನೇನಪ್ಪ.
ಕಾಲು ಹಿಡ್ಕ ಕೇಳ್ಕೊ, ನೀನು ಅನ್ನೋದಿಲ್ಲ ಆಡೋದಿಲ್ಲ ಕಣಪ್ಪ ಅಂತ.
ಎದ್ದೇಳ್ಬೇಡ ಇನ್ನು, ನಮ್ಮ ಅಪ್ಪ ನಿನ್ನ ಪಾದ ಕೊಡು ಗಂಟ್ಲುವೆ ಒಂಚೂರ್ನು ಎದ್ದೇಳ್ಬೇಡ ಮಂತ.
ಬಾ ಒಯ್ ಹಿಡ್ದು ಕುಣಿಸ್ಕದ ಏನು ಮಾತಾಡ ನೀನು.
ಇರಿ ಇರಿ ಇರಿ.
ಒಪ್ಕೊ ನಿಮ್ಮ ಮನ್ಸ್ಪೂರ್ತಿ. ಅಪ್ಪ ಅವಂಗೆ ಏನು ಅನ್ನೋದಿಲ್ಲ ಅಂತನು. ನಿನ್ನ ಮನೇಲಿ ಏನು ಆಡೋದಿಲ್ಲ ಕಣಪ್ಪ, ಅವ್ರು ಹೇಳ್ದಂಗೆ ಕೇಳ್ಕೊ ಹೋಯ್ತೀನಿ ನಾನು.
ನಮ್ಮ ಅಪ್ಪ ಒಂದ್ಯಾಕಪ್ಪ ನನ್ಗ
ಕೊಡಲ್ಲ ಕಣವ, ಕೊಡಲ್ಲ.
ಐದು ವಾರ ಬಂದು ಮಾಡ್ತೀನಿ ಕಣಪ್ಪ, ಆಮೇಲೆ ಪಾದ ಕೊಡುವೆ ಅಂತ ಕೇಳು.
ಆ
ಐದು ವಾರ ಮಾಡ್ತೀನಿ ಕಣಪ್ಪ, ಆಮೇಲೆ ಇದು ಮಾಡುವೇನು.
ಅಷ್ಟು ಸುಲಭ ತುಳಿದು ಬಿಟ್ಟ, ಅಷ್ಟು ಸುಲಭ.
ಬಾವ್ ಹೇಳ್ದಂಗ್ ಕೇಳಲೆ, ಬಾವಂತೇರ್ವಂಗೆ.
ಐ
ಇರಿ ಇರಿ ಯಾಕ ನೀವೇನು ಇದು ಮಾಡ್ಬೇಡಿ, ಸುಮ್ಮನೆ ಇರಿ ಅವನು.
ಅಡ್ಡಿಲಿ ಅಕ್ಕ, ಇಲ್ಲ ಇಟ್ಟುಂಡು ನೀರು ಕುಡಿಸ್ಕೊಡೋದಿಲ್ಲ.
ಆಡು ಅಂತಾನೆ ಈಗ. ಈಗ ಅವನೇ ಆಡು ಅಂತಾನೆ ಸುಮ್ಮನೆ ಈಗ.
ಇನ್ನೊಂದು ಎಣ್ಣಾಗಿದ್ರು ಮಾಡ್ಬಿಟ್ಟು ನೆಮ್ಮದಿಯಾಗಿ ರೂಮು ಕೊಟ್ಬಿಡವ. ಇಲ್ಲಿ ತಪ್ಪನ ಕೈಗ ಎಲ್ಲ ಬಿದ್ದೋಯ್ತು ದುಡ್ಡು.
ಇರವ ಇರವ ಎಲ್ಲೋದದು
ಇರಿ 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 ಇರಿ, ಏನು ಆಗೋದು ಸುಮ್ಮನೆ, ಎಲ್ಲೂ ಹೋಗುದಿಲ್ಲ.
ಅವ್ನ ದುಡ್ಡೇನು ಎಲ್ಲೂ ಹೋಗುದಿಲ್ಲ, ಯಾರು ಎತ್ಕೋದಿಲ್ಲ ಸುಮ್ಮನೆ.
ನಮ್ಮ ಕಣ್ಣೀರು ಯಾವ ಭಗವಂತನಿಗೂ ಅರುವಾನಿಲ್ಲ.
ಮಾಡ್ಬೇಕು ಈಗ ನೀನು ಕರ್ಕೊಂಬಂದೆ ಐದು ವಾರ.
ಹ್ಞೂ, ಹೇಳ್ದಂಗೆ ನಾ ನಡ್ಕಂಡು ಮಾಡ್ಬೇಕು.
ಈಗ ನೀವ್ ಹೇಳಿರೋದಕ್ಕೆ ಅವ್ನು ಒಪ್ಕೋತಾ ಇರೋದು.
ಹಾಂ, ಹೋದ ಸಲ ಹಿಂಗೆ ಆಗಿರೋದು ಕತೆ, ಅವ್ನು ಒಪ್ತಲ್ಲ.
ಹಾ
ಈಗ ಹೇಳು, ಮಾತಾಡೋ ನೀನು. ಒಂದು ಐದು ವಾರ ಬಂದು ನೀನು ಸೇವೆ ಮಾಡ್ತೀನಿ ಕಣಪ್ಪ, ಅಮ್ಮ ಹರಕೆ ತೀರಿಸ್ಕೊಡ್ತೀನಿ ಅಂತ ಏನು ಹರಕೆ ಕೊಡೋ ಹಿಂಗೆ.
ಅಪ್ಪ, ನಿನ್ನ ಐದು ವಾರ ಬಂದು ನಿನ್ನ ನಿನ್ನ ಪಾದ ಪೂಜೆ ಮಾಡ್ಕೊಯ್ತೀನಿ ಕಪ್ಪ. ಅವ್ನ್ಗೆ ಒಳ್ಳೆ ಬುದ್ಧಿ ಕೊಡಪ್ಪ, ಒಳ್ಳೆ ಮಾರ್ಗ ಕೊಡಪ್ಪ, ಎಲ್ಲನೂ ಒಳ್ಳೇದ್ ಮಾಡ್ಕಪ್ಪ ಅಂತ ಆಡ್ತವ್ರೆಡಲಿ ಇವನ್ಗೆ ಒಂಥರ ಮಣ್ಣಾಕದ್ನಲ್ಲಪ್ಪ ಭಗವಂತ. ಇಟ್ಟುಂಡು ನೀರು ಕುಡಿಸ್ಕೊಡೋದ್ನಲ್ಲಪ್ಪ,
ಅದ ಪುನರ್ ಆಶೆ ಆಯ್ತಾನೆ.
ಹ್ಞೂ ಹ್ಞೂ ಮನೆಗೌಡ ಮಾತಾ ಬಿಡಿಸ್ತೇವೆ ಸುಮ್ಮನೆ.
ಒಳ್ಳೆ ಬುದ್ಧಿ ಕೊಟ್ಬಿಡಪ್ಪ.
ಆ ಕಡೆ ಹಂಗೆ ದೂರ.
ಏನು
ಹ್ಞೂ
ಹ್ಞೂ
ಏನಿಲ್ಲ.
ಏನವ
ಹರ್ಕೆದು ಹರ್ಕೆದು
ಸುಮ್ಮನೆ ಹಂಗೆ ನಮಸ್ಕಾರ ಮಾಡಿ.
ಇರೋ
ಕೈಲಾದಷ್ಟು ಕಾಣಿಕೆ ಹೋಗಿ ಮಾಡ್ಕೊಳ್ಳಿ, ಕೈಲಾದಷ್ಟು ಕಾಣಿಕೆ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.
ಮಾಡ್ತಾರೆ ಈಗ.
ಆಯಿತು, ಐದು ವಾರ ಟೈಮ್ ಕೊಡಿ ಅವನಿಗೆ, ಐದು ವಾರ ಬರ್ತಾನೆ.
ಹ್ಞೂ
ನೋಡಪ್ಪ, ಅಷ್ಟ್ರಲ್ಲಿ ಚೇಂಜಸ್ ಮಾಡಿಸ್ಬೇಕನಯ್ಯ
ಒಂದು ಐದು ವಾರ ಒಂದು ಐದು ವಾರ ಟೈಮ್ ಕೊಡಿ.
ಹ್ಞೂ
ಹ್ಞೂ
ಅಷ್ಟೇ.
ಹೇಳಪ್ಪ ಅವನಿಗೆ.
ಶಕ್ತಿ ಕೊಡಿ ಅವನಿಗೆ.
ಐದು ವಾರದಲ್ಲಿ ಅವನ್ ಚೇಂಜ್ ಆಗವನೇ ಅಂತ ಅಂದ್ಬಿಟ್ಟು ಇದು ಮಾಡ್ಬೇಕನೇ ಅಷ್ಟೇ,
ಹ್ಞೂ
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 ಆಯ್ತಾ?
ಐದು ವಾರ ಬಂದು ಅವ್ನು ಸೇವೆ ಮಾಡು ಅಮ್ಮಕ್ಕೆ ನಮ್ಮ
ಐದು ನೋಡಪ್ಪ, ಈಗಲೇ ಹೇಳ್ತಾವ್ನಿ, ನಿಮ್ಮ ಮತ್ತೆ ಏನಾರು ಅದೇ ಪರಿಸ್ಥಿತಿ ಮಾಡಿದ್ರೆ ಆಗುದಿಲ್ಲ,
ಆಯ್ತು. ಹಾಂ,
ಬರ್ತಾನೆ ಮನೆ ತಾಕಿ ಇಲ್ಲಲ್ಲ ಬಿಟ್ಬಿಡ್ತಾರ ಮಗ.
ಆಯ್ತಾ?
ಅಲ್ಲಿಗೆ ಬರಲಿ ಅಪ್ಪ.
ಕೊಡಪ್ಪ, ಆಯ್ತು, ಬರ್ತಾರೆ, ಕರ್ಕ ಬರ್ತಾರೆ ಅಂತ ಕೊಡೆಯ,
ಆಯ್ತು ಕೊಡಪ್ಪ. ಅಪ್ಪ ಒಳ್ಳೇದ್ ಮಾಡ್ಕಪ್ಪ. ಒಂದ್ ತಿಳಿದದ ಒಂದ್ ತಿಳಿದಿಲ್ವ, ಒಳ್ಳೇದ್ ಮಾಡ್ಕಬಿಡಪ್ಪ.
ಕೊಡಪ್ಪ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಸೊ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ನಮಸ್ಕಾರವನ್ನು ತಿಳಿಸ್ತಾ ಮುಂದಿನ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ನಿಮ್ಮ ಪ್ರೀತಿಯ Benki Rekha Gowda. ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. Thank you, thank you so much.